ಕಿರಣ, ಒಳಗಡೆ ಹೋಗು, ಇಲ್ಲೇನು ಬರ್ತೀಯ, ಹೊರಗಡೆ ಹೋಗು.
ಗೋಲ್ಡ್ ಅಂಡ್ ಡೈಮಂಡ್ಸ್ ಮೈಸೂರಿನ ಪ್ರಪ್ರಥಮ outlet the grand inauguration ribbon cutting ಮಾಡುವ ಮೂಲಕ ನಮ್ಮೂರ ಶಾಸಕರಾಗಿರುವಂತಹ ಹರೀಶ್ ಗೌಡ ಸರ್ ಅಫಿಷಿಯಲ್ ಆಗಿ ರಿಬ್ಬನ್ ಕಟಿಂಗ್ ಮಾಡುವ ಮೂಲಕ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕೆ ಇದೆ. ತಮ್ಮೆಲ್ಲರ ಚಪ್ಪಾಳೆ. Thank you sir for the wonderful moment.
Diamond shop ಬೇಕಾಯ್ತು ಮೈಸೂರಿಗೆ.
ಇದು ಸ್ವಲ್ಪ ಲೈಟ್ ವೇಟ್ ಅಲ್ಲಿ ಸ್ಪೆಷಲಿಸ್ಟ್ ಆಗಿ ಸ್ಪೆಷಲೈಸೇಷನ್ ಮಾಡಿದ್ದಾರೆ.
ನಮ್ದು ಜಿಯೋರ್ ಅಂತೇಳಿ ಒಂದು ಅಫಿಷಿಯಲ್ ಆಗಿ
ಫ್ರೆಂಡ್ಲಿ, ತುಂಬಾ ಒಳ್ಳೆ.
ನಮಗೆ ಅಣ್ಣವರು ತುಂಬಾ ಸಹಾಯ ಮಾಡಿದ್ರು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ, ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ನಮಗೆ ತುಂಬಾ ಸಹಕಾರವನ್ನು ಕೊಟ್ಟು ಧೈರ್ಯ ಹೇಳಿ. ಇವತ್ತು ಮೈಸೂರು ನಗರದಲ್ಲಿ ಝಿಯಾಮೆ ಗೋಲ್ಡ್ ಅಂಡ್ ಡೈಮಂಡ್ಸ್ದು ಒಂದು ಶಾಪ್ನ ಇವತ್ತು ಮೈಸೂರಿನಲ್ಲಿ ಪ್ರಾರಂಭೋತ್ಸವ ಆಗ್ತೈತೆ. ಇವತ್ತು ಅದರ ಉದ್ಘಾಟನೆಗೆ ನಾನು ಮತ್ತು ನಮ್ಮ ಸಾಹೇಬರು ಎಲ್ಲರನ್ನೂ ಜೊತೆಲಿ ಬಂದು ಇವತ್ತು ಇದನ್ನು ಉದ್ಘಾಟನೆ ಮಾಡಿದ್ದೀವಿ. ಈಗಾಗಲೇ ಇವ್ರದ್ದು ಒಂದು ಬ್ರಾಂಚು ಪುತ್ತೂರಲ್ಲಿದೆ, ಮತ್ತು ಇದು ಇಂಟರ್ನ್ಯಾಷನಲ್ ಇದು ಇದು ಜಿಯೋರಾ ಅಂತ ಅಂದ್ಬಿಟ್ಟು ಅದೊಂದು ಕಂಪ್ನಿ, ಅದು ಆ ಬ್ರ್ಯಾಂಡೆಡಲ್ಲಿ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಇದು. ಅದನ್ನು ಮೈಸೂರು ನಗರದಲ್ಲೂ ತಂದಿರೋದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ. ಉತ್ತಮವಾದಂಥ ನೆಕ್ಲೆಸ್ಗಳು ಮತ್ತು ಆಭರಣಗಳನ್ನ ಇಲ್ಲಿ ಮಾಡ್ತಾರೆ, ಡೈಮಂಡ್ಸ್ದು ವಿಶೇಷವಾದಂಥ ಪ್ಯಾಟರ್ನ್ಗಳಲ್ಲಿ ಮಾಡ್ತಾರೆ. ಹಾಗಾಗಿ ಮೈಸೂರು ನಗರಕ್ಕೆ ಇದೊಂದು ಅವಶ್ಯಕತೆ ಇತ್ತು ಅಂತ ಅನ್ನೋದು ನನ್ನ ಭಾವನೆ. ಉತ್ತಮವಾದಂಥ ಆಭರಣಗಳು ನಮ್ಮ ಮೈಸೂರು ನಗರದ ಮಹಿಳೆಯರಿಗೆ ಸಿಗುವಂಥದ್ದಾಗಲಿ, ಮತ್ತು ಉತ್ತಮವಾದಂಥ ವ್ಯಾಪಾರ ಆಗಲಿ, ಮತ್ತು ಗುಣಮಟ್ಟದ ಪದಾರ್ಥವನ್ನು ಕೊಡುವಂಥ ಜಿಯಾಮೆ ಕಂಪ್ನಿಯವರಿಗೆ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. ಅವರು
ನಾವು ಹೇಳಿದಾಗನೇ ಈಗ ವೆಬ್ಸೈಟ್ ಅದಲ್ಲದೆ ಆನ್ಲೈನ್ ಅಲ್ಲಿ ಡೆಲಿವರಿ ಆಪ್ಷನ್.
ಮೈಸೂರು ನಗರದ ನಮ್ಮ K S R T C bus stand ಬಳಿಯಲ್ಲಿರುವಂತಹ ಈ ಝಿಯಾಮಿ ಡೈಮಂಡ್ ಗೋಲ್ಡ್ನ ಒಂದು ಶೋರೂಮ್ ಶಾಪ್ ಉದ್ಘಾಟನೆಯಾಗಿದೆ. ನಮ್ಮ ಅಬ್ದುಲ್ ಸಲಾಂ ಅವರ ಒಂದು ಮಾಲೀಕತ್ವದಲ್ಲಿ ಇದು ಎರಡನೇ ಶೋರೂಮ್. ಈಗ ಡಿಫ್ರೆಂಟ್ ಟೈಪ್ ಆಫ್ ಕಲೆಕ್ಷನ್ಸ್ ಇದರಲ್ಲಿದೆ, ಗೋಲ್ಡಲ್ಲಿ, ಡೈಮಂಡ್ನಲ್ಲಿ. ಇವತ್ತು ನಾವು ಬಹಳ ಸಂತೋಷದಿಂದ ನಾವೆಲ್ಲರೂ ಸೇರಿ, ತುಂಬ ಜನ ಅತಿಥಿಗಳು ಇಲ್ಲಿ ಸೇರಿದ್ದಾರೆ, ಎಲ್ಲರೂ ಸೇರಿ ತುಂಬ ಸಂತೋಷದಿಂದ ಈ ಒಂದು ಶಾಪನ್ನು ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ನಾವು ತಮ್ಮೆಲ್ಲರ ಪರವಾಗಿ ಈ ಒಂದು ಇವರ ಒಂದು ಹೊಸ ಪ್ರಯತ್ನಕ್ಕೆ ಎಲ್ಲ ಶುಭವನ್ನು ಹಾರೈಸ್ತೇವೆ. ಮತ್ತು ಮೈಸೂರು ನಾಗರಿಕರು ಇವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು. ನಿಮ್ಮ ಈಗ ನಿಮಗೆ ಅವಶ್ಯಕತೆ ಇರುವಂತಹ ಗೋಲ್ಡ್ ಆ್ಯಂಡ್ ಡೈಮಂಡನ್ನ ಒಳ್ಳೆ ಡಿಸ್ಕೌಂಟ್ ರೇಟ್ನಲ್ಲಿ, ಅದರಲ್ಲೂ ಕೂಡ ಮೇಕಿಂಗ್ ಚಾರ್ಜ್ಗಳಲ್ಲಿ ಕೂಡ ಉತ್ತಮ ಡಿಸ್ಕೌಂಟ್ನಲ್ಲಿ ಇವರು ಕೊಡಲಿದ್ದಾರೆ. ಈ ಪ್ರಯೋಜನವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು. ಮತ್ತು ನಮ್ಮ ಯುವ ಜನತೆ, ಯುವ ಜನಾಂಗ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾರೆ. ಬಿಸ್ನೆಸ್ಸಲ್ಲಿರ್ಬೋದು, ಬೇರೆ ಬೇರೆ ಇರ್ಬೋದು. ಆ ಯುವಜನತೆ ಆ ಹೊಸ ಹೊಸ ಪ್ರಯತ್ನವನ್ನು ಮಾಡಿದಾಗ ನಮ್ಮ ಸಹಕಾರ, ನಮ್ಮ ಬೆಂಬಲ ಅವರಿಗೆ ಅಗತ್ಯ ಇರ್ತದೆ. ಹಾಗಾಗಿ ಸಮಸ್ತ ಮೈಸೂರು ನಾಗರಿಕರಲ್ಲಿ ನಾನು ವಿನಂತಿ ಮಾಡುವಂಥದ್ದು, ಇಂತಹ ಯುವ ಉದ್ಯಮಿಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಮತ್ತು ನಾನು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇವರ ಈ ಒಂದು ಬಿಸ್ನೆಸ್ ಒಳ್ಳೆಯ ಸಕ್ಸಸ್ ಆಗಲಿ, ಎಲ್ಲ ರೀತಿಯ ಒಂದು ಸಕ್ಸಸ್ ಅಲ್ಲಾಹು ಅವರಿಗೆ ನೀಡಲಿ ಅಂತೇಳಿ ಹೃತ್ಪೂರ್ವಕವಾಗಿ ನಾನು ದುವಾನ್ ಮಾಡ್ತೇನೆ.
ಈ ಶುಭ ಸಮಾರಂಭದ.
ಮೈಸೂರು ನೆಕ್ಸ್ಟ್ ಬ್ಯಾಂಗ್ಳೂರ್ ಪ್ಲ್ಯಾನ್ ಮಾಡ್ತಾ ಇದ್ದೇವೆ ನೆಕ್ಸ್ಟ್ ಇಯರ್. ಇಲ್ಲ, ಟೋಟಲ್ ಒಂದು ಟಾರ್ಗೆಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಟೆನ್ ಬ್ರಾಂಚ್ ಟಾರ್ಗೆಟ್ ಪ್ಲ್ಯಾನ್ ಮಾಡಿದ್ದೇವೆ. ಎಲ್ಲ ಡಿಸ್ಟ್ರಿಕ್ಟ್ ಬೇಸಲ್ಲಿ ಪ್ಲ್ಯಾನ್ ಮಾಡ್ತೇವೆ. ಏನಂತ ಮೈನ್ ಟೂರಿಸ್ಟ್ ಪ್ಲೇಸ್ ಇದು. ಅಂದರೆ ಲೈಟ್ ವೆಯ್ಟಿಗಳಿಗೆ, ಟೂರಿಸ್ಟ್ಗಳಿಗೆ ಇದೊಂದು ಆಕರ್ಷಣೆ ಆಗಿ ಬರುವಂಥದ್ದು. ಮತ್ತು ಕರ್ನಾಟಕದಿಂದಲ್ಲ, ಇಂಡಿಯಾದಿಂದ ಎಲ್ಲ ಬರುವಂಥ ಜಾಗ ಮೈಸೂರೇ ಮೈನ್ ಈಗ ಟೂರಿಸ್ಟಿಗೆ. ಅದಕ್ಕೆ ನಾವು ಮೈನ್ ಇದೇ ಫೋಕಸ್ ಮಾಡಿರುವಂಥದ್ದು. ಗೋಲ್ಡ್ ಇನ್ನು ಫ್ಯೂಚರ್ಸ್ ಇನ್ವೆಸ್ಟ್ಮೆಂಟ್ ಸೇವಿಂಗಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇದು ಗೋಲ್ಡಿಗೆ ಮೈನ್ ಜನ ಎಲ್ಲ ಫೋಕಸ್ ಮಾಡ್ತಿರುವಂಥದ್ದು. ಮತ್ತು ದಿನ ದಿನಕ್ಕೆ ಡೈಲಿ ಕೂಡ ಅಷ್ಟೇ ಅಪ್ಡೇಟ್ ಆಗ್ತಾನೆ ಇದೆ. ಇನ್ವೆಸ್ಟ್ಮೆಂಟ್ ನೋಡಿದ್ರು ಗೋಲ್ಡೇ ಬೆಸ್ಟ್ ಅಂತ ಕಾಣುತ್ತೆ ಈಗ. ಸ್ಟಾರ್ಟಿಂಗ್ ನಮ್ಮದು ಟೂ ಫಿಫ್ಟಿ ಮಿಲಿಯಿಂದ ನೋಸ್ ಪಿನ್ಗಳು ಸ್ಟಾರ್ಟ್ ಆಗುತ್ತೆ. ಮ್ಯಾಕ್ಸಿಮಮ್ ಟ್ವೆಲ್ ಗ್ರಾಮ್ಗೆ ನೆಕ್ಲೆಸ್ಗಳನ್ನು ನಾವು ತರ್ತದೆ. ಅಂದರೆ ಟೂ ಫಿಫ್ಟಿ ಮಿಲಿಯಿಂದ ಟು ಟ್ವೆಲ್ ಗ್ರಾಮ್ವರೆಗೆ ನಮ್ಮದು ಮ್ಯಾಕ್ಸಿಮಮ್ ಬರುವಂಥದ್ದು.